ಟ್ರೈನಲ್ಲಿನೂ ಹೆಚ್ಚಿಗೆ ಪಿಕೆಟಿಂಗ್ ಎಲ್ಲ ಮಾಡ್ತಿದ್ದರು, ಸಿಬ್ಬಂದಿ ಎಲ್ಲ ಡಿಪ್ಲಾಯ್ ಮಾಡೋದು. ಸೊ ಅವರು ಅದ್ರ ಸರಿಯಾಗಿ ಫುಲ್ ಫ್ಲೆಜ್ ಜೊತೆ ಇದನ್ನು ಜೊತೆಲಿ ಪ್ಲಾ ಪ್ಯಾರಲಲ್ ಆಗಿ ಇದನ್ನು ಮಾಡ್ತಾ ಬರ್ತಾ ಇದ್ದಾನೆ.
ಅಂದರೆ ಒನ್ ಮ್ಯಾನ್ ಶೋ ಅಷ್ಟೇ.
ಒನ್ ಮ್ಯಾನ್ ಶೇಖ್ ಪಾಷಾ ಅಂತ.
ಇದು ರಿಕವರಿ ಪೂರ್ತಿ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಸರ್? ಎಷ್ಟು ಕಳ್ತನ ಆಗಿದೆ ಸರ್ ಟೋಟಲ್?
ಹೌದು.
ಫೋರ್ ಲ್ಯಾಕ್ಸ್ ಫಾರ್ಟಿ ತೌಸಂಡ್ ಎಲ್ಲ ಆಗಿದೆ.
ಪೂರ್ತಿ ಆಗಿದೆ.
ಹ್ಞೂ ಬಟ್ ಏನಂದರೆ ಇವನು ಲೆವ ಇವನು ಸಿಗೋದು ಭಾಳ ಕಷ್ಟ.
ಹೆಂಗೆ ಸಿಕ್ಕರು ಸರ್?
ಅದೇ ಈಗ ರೈಲ್ವೆ ಸ್ಟಾ ಇವನು ಓಡಾಡೋದೆಲ್ಲ ರೈಲ್ವೆ ಸ್ಟೇಷನ್ ಸುತ್ತಮುತ್ತಲ ಅದೇನೇ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ಬಟ್ ಟೆಂತ್ ರೆಗ್ಯುಲರ್ ಆಗಿ ರೈ ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು, ಕಳ್ಳತನ ರಿಲೇಟೆಡ್ ಎಲ್ಲ ಪಿಕೆಟಿಂಗ್ ಎಲ್ಲ ಆಗ್ತಿದ್ದಾಗ ಕ್ರೈಮ್ ಟೀಮು ರೈಲ್ವೆ ಸ್ಟೇಷನಲ್ಲಿ ವಾಚ್ ಮಾಡ್ತಾ ಇದ್ದಾಗ ಇವರು ಓಡಾಡ್ತಾ ಇರುವುದು ಅವರು ಕಂಡು ಬಂದಿದ್ದರು. ಇಮಿಡಿಯೇಟಾಗಿ ಇವರು ನಮಗೆ ಅರೆಸ್ಟ್, ಬೇರೆ ಪ್ರಕರಣದಲ್ಲಿ ಇವನು ಆರೋಪಿ ಆಗಿದ್ದಾನೆ, ಇವನು ನಮಗೆ ಬೇಕಾಗುತ್ತೆ ಅಂತ ಅವ್ರನ್ನ ವಶಕ್ಕೆ ಪಡಿಸ್ಕೊಂಡು ಹಳೆ ಕೇಸಲ್ಲಿ ವಿಚಾರಣೆ ಮಾಡ್ತಿದ್ದಾಗ ಇವು ಹೊಸ ಪ್ರಕರಣಗಳು ನಮ್ಮ ಬೆಳಕಿಗೆ ಬಂದಿವೆ.
ಇಲ್ಲಿ ಉಳ್ಕೋದೆಲ್ಲ ಈಗ ಪುಣೆ ಆ ಕಡೆ ಅಂತ ಹೇಳ್ತಾರಲ್ಲ ಸರ್, ಸೊಲ್ಲಾಪುರ ಅಲ್ಲಿ ಆತನ ಜೊತೆ ಏನಾದರೂ ಟೀಮು ಆ ಥರ ಏನಾದರೂ ಇದ್ದಾರಾ? ಬರೀ ಇವರೇ ಮೂರು ಜನ?
ಈ ಕಳ್ತನ ಮಾಡಿದ್ರೆ ಒಬ್ಬನೇ ಮಾಡಿದ್ದಾನೆ. ಬಟ್ ಬೇರೆ ಕಡೆ ಏನಾದರೂ ಕೇಸಸ್ಸು ಏನಾದರೂ ಭಾಗಿಯಾದ್ರೆ ತಿಳ್ಕೊಬೇಕಾಗುತ್ತೆ ತನಿಖೆಯಲ್ಲಿ.
ಇಲ್ಲಿ ನಮ್ಮಲ್ಲೊಬ್ಬ
ನಮ್ದಂತೂ ಅದು ಎಂಟೈರ್ ರಿಕವರಿ ಆಗಿದೆ ಮತ್ತು ಒಬ್ಬನೇ ಆರೋಪಿ ಇದರಲ್ಲಿ ಭಾಗಿಯಾಗಿದ್ದಾನೆ.
ಈ ಜಂಕ್ಷನ್ ಎಲ್ಲ ಟ್ರೈನ್ ಬರೋದು ವೇಟ್ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ.
ವಾಡಿಯಲ್ಲಿ ಜಂಕ್ಷನ್ ಅದ, ಅವಾಗ ಆ ಟೈಮೇ ನಾವು ಸ್ವಲ್ಪ ಇವನ್ನ ಹೊಂಚಾಕಿ, ಯಾಕೆ ಭಾಳ ಸರ್ತಿ ಹುಡುಕಾಡ್ದ ಸಿಕ್ಕಿಲ್ಲ ಇವನು. ಪುನಃ ಬೊಂಬೆ ಎಲ್ಲ ಮನೆ ಮಾಡ್ಕೊಂಡಿದ್ದ, ಬಟ್ ನಮ್ಮವ್ರು ಸಿಕ್ಕಿರಲಿಲ್ಲ.
ಈ ಬೆನ್
ರೈಲ್ವೆದವ್ರು ಹುಡುಕಾಡ್ತಾ ಇದ್ರು, ಅವ್ರಿಗೂ ಸಿಕ್ಕಿರಲಿಲ್ಲ. ಬಟ್ ನಾವು ಒಂದು ಪ್ಲ್ಯಾನ್ ಮಾಡಿದ್ರೆ ಸಿಕ್ಕಿಲ್ಲ.
ಬೆದರ್ಸೋದು ಹೊಡಿಯೋದು ಬಿಡುತ್ತೆ, ಅದೇನು ಮಾಡಲ್ಲ.
ಇಲ್ಲ ಇಲ್ಲ.
ಹ್ಞೂ
ಬೆದರಿಸೋದು ಹೊಡಿಯೋದು ಬಿಡೋದು ಕೆಲಸ ಇಲ್ಲ.
ಆ ಥರ ಏನೂ ಇಲ್ಲ. ಓಕೆ.